ಕಾಬೂಲ್ನ ಹೃದಯದಲ್ಲಿ ನಿಂತಿದ್ದ ಒಂದು ಸಿನಿಮಾ ಮಂದಿರ ಕುಸಿದಾಗ ಕೇವಲ ಇಟ್ಟಿಗೆಗಳಲ್ಲ, ಒಂದು ದೇಶದ ನೆನಪುಗಳು ಚೂರಾಗಿದೆ. ತಾಲಿಬಾನ್ ಬುಲ್ಡೋಸರ್ಗಳಡಿ ನಶಿಸಿದ ಏರಿಯಾನ ಅಫ್ಘಾನಿಸ್ತಾನದ ಕಳೆದು ಹೋದ ಆಧುನಿಕತೆಯ ಮೌನ ಸಾಕ್ಷಿ. ಕಾಬೂಲ್ನ ಹೃದಯ ಭಾಗದಲ್ಲಿರುವಂತಹ ಪಶ್ತೂನಿಸ್ತಾನ್ ಚೌಕದ ಬಳಿ ನಿಂತಿದ್ದಂತಹ ಆ ಕಟ್ಟಡ ಕೇವಲ ಇಟ್ಟಿಗೆ ಮತ್ತು ಸಿಮೆಂಟ್ನಿಂದ ನಿರ್ಮಿಸಿದ ಗೋಡೆಗಳಾಗಿರಲಿಲ್ಲ. ಅದು ಅಫ್ಘಾನಿಸ್ತಾನ್ ಕಂಡಿದ್ದ ಆಧುನಿಕತೆಯ ಕನಸು, ಗತಕಾಲದ ವೈಭವ ಮತ್ತು ಯುದ್ಧದ ನಡುವೆಯೂ ಉಳಿದುಕೊಂಡಿದ್ದಂಥ ಭರವಸೆಯ ಕಿಡಿಯಾಗಿತ್ತು. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು GM ಪವಿತ್ರ. ಕಾಬೂಲ್ನ ಹೃದಯ ಭಾಗದಲ್ಲಿರುವಂತಹ ಪಶ್ತೂನಿಸ್ತಾನ್ ಚೌಕದ ಬಳಿ ನಿಂತಿದ್ದಂಥ ಆ ಕಟ್ಟಡ ಕೇವಲ ಇಟ್ಟಿಗೆ ಮತ್ತು ಸಿಮೆಂಟ್ನಿಂದ ನಿರ್ಮಿಸಿದ ಗೋಡೆಗಳಾಗಿರಲಿಲ್ಲ. ಅದು ಅಫ್ಘಾನಿಸ್ತಾನ್ ಕಂಡಿದ್ದ ಆಧುನಿಕತೆಯ ಕನಸು, ಗತಕಾಲದ ವೈಭವ ಮತ್ತು ಯುದ್ಧದ ನಡುವೆಯೂ ಉಳಿದುಕೊಂಡಿದ್ದ ಭರವಸೆಯ ಕಿಡಿಯಾಗಿತ್ತು. ಆದರೆ ನಿನ್ನೆ ಮೊನ್ನೆವರೆಗೂ ತಲೆ ಎತ್ತಿ ನಿಂತಿದ್ದಂಥ ಐತಿಹಾಸಿಕ ಏರಿಯಾನ ಸಿನಿಮಾ ಮಂದಿರದ ಮೇಲೆ ತಾಲಿಬಾನ್ ಆಡಳಿತದ ಬುಲ್ಡೋಸರ್ಗಳು ನಿರ್ದಯವಾಗಿ ಹರಿದಿದೆ. ಧೂಳಿನ ಮೋಡದ ನಡುವೆ ಕುಸಿದು ಬಿದ್ದಿರೋದು ಕೇವಲ ಒಂದು ಕಟ್ಟಡ ಅಲ್ಲ, ಬದಲಿಗೆ ಅಫ್ಘಾನಿಸ್ತಾನದ ಸಾಂಸ್ಕೃತಿಕ ಚರಿತ್ರೆಯ ಒಂದು ಪ್ರಮುಖ ಅಧ್ಯಾಯ. ಸುಮಾರು 6 ದಶಕಗಳಿಗೂ ಹೆಚ್ಚು ಕಾಲ ಕಾಬೂಲ್ನ ನಾಗರಿಕರ ನೋವು ನಲಿವುಗಳಿಗೆ ಮೂಕ ಸಾಕ್ಷಿಯಾಗಿದ್ದಂಥ ಏರಿಯಾನ ಚಿತ್ರಮಂದಿರ ಅಫ್ಘಾನಿಸ್ತಾನದ ಸುವರ್ಣ ಯುಗದ ಪ್ರತೀಕವಾಗಿತ್ತು. 1960ರ ದಶಕದಲ್ಲಿ ರಾಜ ಬಹೀರ್ ಶಾ ಆಳ್ವಿಕೆಯಲ್ಲಿದ್ದಾಗ ಅಫ್ಘಾನಿಸ್ತಾನ ಆಧುನಿಕ ಜಗತ್ತಿಗೆ ತೆರೆದುಕೊಳ್ತಾ ಇದ್ದಂಥ ಕಾಲಘಟ್ಟದಲ್ಲಿ ಈ ಚಿತ್ರಮಂದಿರ ನಿರ್ಮಾಣಗೊಳ್ಳುತ್ತೆ. ಅಂದು ಈ ಥಿಯೇಟರ್ ಅಫ್ಘಾನ್ ಪ್ರಗತಿಪರತೆಯ ಸಂಕೇತವಾಗಿತ್ತು. ಇಂದು ಅದೇ ಜಾಗದಲ್ಲಿ ಉಳಿದಿರೋದು ಕೇವಲ ಕಲ್ಲು ಮಣ್ಣಿನ ರಾಶಿ ಮಾತ್ರ. ಇದು ತಾಲಿಬಾನ್ ಆಡಳಿತ ಕಲೆ ಮತ್ತು ಮನರಂಜನೆಯ ಮೇಲೆ ಸಾರಿದ ಅಘೋಷಿತ ಯುದ್ಧದ ಮುಂದುವರಿದ ಭಾಗದಂತೆ ಕಾಣಿಸುತ್ತೆ. ಏರಿಯಾನ ಸಿನಿಮಾ ಕೇವಲ ಮನರಂಜನೆಯ ತಾಣ ಆಗಿರಲಿಲ್ಲ, ಅದು ಕಾಬೂಲ್ ನಿವಾಸಿಗಳ ಪಾಲಿಗೆ ಹೊರ ಜಗತ್ತನ್ನು ನೋಡುವ ಕಿಟಕಿಯಾಗಿತ್ತು. ಹಾಲಿವುಡ್, ಬಾಲಿವುಡ್ ಮತ್ತು ಇರಾನ್ನ ಶ್ರೇಷ್ಠ ಚಲನಚಿತ್ರಗಳು ಇಲ್ಲಿ ಪ್ರದರ್ಶನಗೊಳ್ತಾ ಇದ್ವು. ಅಮಿತಾಬ್ ಬಚ್ಚನ್, ಧರ್ಮೇಂದ್ರ ಮತ್ತು ಹೇಮಾ ಮಾಲಿನಿಯವರ ಸಿನಿಮಾಗಳನ್ನ ನೋಡೋಕೆ ಮುಗಿಬೀಳ್ತಾ ಇದ್ದಂಥ ಅಫ್ಘಾನ್ ಜನರ ಕೇಕೆ ಶಿಳ್ಳೆಗಳು ಈ ಗೋಡೆಗಳ ನಡುವೆ ಎಷ್ಟೋ ವರ್ಷಗಳ ಕಾಲ ಮೊಳಗಿದ್ವು. ಭಾರತ ಮತ್ತು ಅಫ್ಘಾನಿಸ್ತಾನದ ನಡುವಿನ ಸಾಂಸ್ಕೃತಿಕ ಬಾಂಧವ್ಯದ ಕೊಂಡಿಯಾಗಿಯೂ ಈ ಚಿತ್ರಮಂದಿರ ಕಾರ್ಯವನ್ನ ನಿರ್ವಹಿಸಿತ್ತು ಅಂತಂದ್ರೆ ತಪ್ಪಾಗೋದಿಲ್ಲ. 1990ರ ದಶಕದ ಅಂತರ್ಯುದ್ಧದ ಸಂದರ್ಭದಲ್ಲಿಯೂ ಏರಿಯಾನ ಚಿತ್ರಮಂದಿರ ಗುಂಡೇಟುಗಳನ್ನ ಎದೆಯೊಡ್ಡಿ ಸ್ವೀಕರಿಸಿತ್ತು. ಮುಜಾಹಿದ್ದೀನ್ ಬಣಗಳ ಕಾದಾಟದಲ್ಲಿ ಕಟ್ಟಡಕ್ಕೆ ಹಾನಿಯಾಗಿದ್ರೂ ಅದರ ಅಸ್ತಿತ್ವ ಪೂರ್ತಿಯಾಗಿ ಅಳಿಸೋಗಿರಲಿಲ್ಲ. ನಂತರದ ದಿನಗಳಲ್ಲಿ ಅಮೆರಿಕ ಬೆಂಬಲಿತ ಸರ್ಕಾರ ಇದ್ದಾಗ ಇದನ್ನ ನವೀಕರಿಸಿ ಮತ್ತೆ ಸಾರ್ವಜನಿಕರಿಗೆ ಮುಕ್ತಗೊಳಿಸಲಾಯಿತು. ಯುದ್ಧದಿಂದ ಜರ್ಜರಿತವಾಗಿದ್ದಂಥ ಜನರಿಗೆ ಕೆಲ ಕಾಲವಾದರೂ ನೆಮ್ಮದಿ ನೀಡುವಂಥ ತಾಣವಾಗಿ ಇದು ಪುನರ್ಜನ್ಮ ಪಡೆದಿತ್ತು. ಆದರೆ 2021ರಲ್ಲಿ ತಾಲಿಬಾನ್ 2.0 ಆಡಳಿತ ಬಂದ ನಂತರ ಈ ಚಿತ್ರಮಂದಿರದ ವಿಧಿಬರಹ ಬದಲಾಗ್ಬಿಡತ್ತೆ. ತಾಲಿಬಾನ್ ಆಡಳಿತ ಅಧಿಕಾರಕ್ಕೆ ಬಂದ ಕೂಡಲೇ ಸಂಗೀತ, ಸಿನಿಮಾ ಮತ್ತು ಕಲೆಗಳ ಮೇಲೆ ಕಠಿಣ ನಿರ್ಬಂಧಗಳನ್ನು ಹೇರುತ್ತೆ. ಇಸ್ಲಾಮಿಕ್ ಮೌಲ್ಯಗಳಿಗೆ ವಿರುದ್ಧವಾಗಿದೆ ಅನ್ನೋ ಕಾರಣವನ್ನ ಕೊಟ್ಟು ಸಿನಿಮಾಗಳ ಪ್ರದರ್ಶನವನ್ನು ಸ್ಥಗಿತಗೊಳಿಸಲಾಯಿತು.
ಅಂದಿನಿಂದ ಏರಿಯಾನ ಚಿತ್ರಮಂದಿರದ ಬಾಗಿಲುಗಳು ಮುಚ್ಚಲ್ಪಟ್ಟಿದ್ದವು. ಬಾಗಿಲು ಮುಚ್ಚಿದ್ರೂ ಕಟ್ಟಡ ಇನ್ನೂ ಗತಕಾಲದ ಸಾಕ್ಷಿಯಾಗಿ ನಿಂತಿತ್ತು. ಆದರೆ ಈಗ ಆ ಸಾಕ್ಷ್ಯವನ್ನು ಅಳಿಸಿ ಹಾಕೋ ನಿರ್ಧಾರವನ್ನ ಆಡಳಿತಗಾರರು ತೆಗೆದುಕೊಂಡಂತೆ ಇದೆ. ನಗರದ ಸೌಂದರ್ಯೀಕರಣ ಅಥವಾ ಅಭಿವೃದ್ಧಿಯ ನೆಪವೊಡ್ಡಿ ಇತಿಹಾಸದ ಕುರುಹುಗಳನ್ನ ಇಲ್ಲವಾಗಿಸಲಾಗ್ತಾ ಇದೆ. ಪ್ರತ್ಯಕ್ಷದರ್ಶಿಗಳ ಪ್ರಕಾರ ಬುಲ್ಡೋಸರ್ಗಳು ಕಟ್ಟಡವನ್ನ ಕೆಡವೋಕೆ ಶುರು ಮಾಡಿದಾಗ ಸ್ಥಳೀಯರು ಅಸಹಾಯಕರಾಗಿ ದೂರನಿಂದ ನೋಡುತ್ತಾ ನಿಂತಿದ್ರು. ಯಾರೊಬ್ಬರೂ ಇದನ್ನ ಪ್ರಶ್ನಿಸೋ ಧೈರ್ಯ ಮಾಡಿಲ್ಲ. ಪ್ರಶ್ನಿಸಿದ್ರೆ ಏನಾಗತ್ತೆ ಅನ್ನೋ ಅರಿವು ಅಲ್ಲಿನ ಜನರಿಗಿದೆ. ಒಮ್ಮೆ ಕಾಬೂಲ್ನ ಯುವಜನತೆಯು ಸಂಜೆಗಳಲ್ಲಿ ಸೇರ್ತಾ ಇದ್ದಂಥ ಪ್ರೇಮಿಗಳು ಕದ್ದು ಮುಚ್ಚಿ ಭೇಟಿಯಾಗ್ತಾ ಇದ್ರು. ಕುಟುಂಬಗಳು ವಾರಾಂತ್ಯವನ್ನ ಕಳೀತಾ ಇದ್ದಂಥ ಈ ತಾಣ ಕಣ್ಣ ಮುಂದೆನೆ ಮಣ್ಣು ಪಾಲಾಗೋದನ್ನ ನೋಡೋದು ಅಲ್ಲಿನ ಹಿರಿಯ ಜೀವಗಳಿಗೆ ತಮ್ಮ ಯೌವನದ ನೆನಪುಗಳೇ ಸಮಾಧಿಯಂತೆ ಭಾಸ ಆಗ್ತಾ ಇರಬಹುದೇನೋ. ಸೊ ತಾಲಿಬಾನ್ ಸರ್ಕಾರ ಈ ನೆಲಸಮಕ್ಕೆ ಅಧಿಕೃತವಾಗಿ ಬೇರೆಯದೇ ಕಾರಣಗಳನ್ನ ನೀಡಬಹುದು. ತಾಲಿಬಾನ್ ಸರ್ಕಾರ ಈ ನೆಲಸಮಕ್ಕೆ ಅಧಿಕೃತವಾಗಿ ಬೇರೆಯದೇ ಕಾರಣಗಳನ್ನ ನೀಡಬಹುದು. ಹಳೆಯದಾದ ಶಿಥಿಲಗೊಂಡ ಕಟ್ಟಡವನ್ನು ಕೆಡವಿಯಲ್ಲಿ ವಾಣಿಜ್ಯ ಸಂಕೀರ್ಣವನ್ನು ಅಥವಾ ಮಸೀದಿಯನ್ನು ನಿರ್ಮಿಸೋದಾಗಿ ಹೇಳಬಹುದು. ಆದರೆ ಇದರ ಹಿಂದಿನ ಸೂಕ್ಷ್ಮ ರಾಜಕೀಯ ಮತ್ತು ಸಾಂಸ್ಕೃತಿಕ ಸಂದೇಶವನ್ನ ಜಗತ್ತು ಅರ್ಥ ಮಾಡ್ಕೊಳ್ಬೇಕಲ್ವಾ? ಇದು ಕೇವಲ ಜೀರ್ಣೋದ್ಧಾರ ಅಲ್ಲ, ಇದು ಅಫ್ಘಾನಿಸ್ತಾನದ ಜಾತ್ಯತೀತ ಮತ್ತು ಉದಾರವಾದಿ ಇತಿಹಾಸವನ್ನ ಜನಮಾನಸದಿಂದ ಅಳಿಸಿ ಹಾಕುವಂತ ಒಂದು ವ್ಯವಸ್ಥಿತ ಪ್ರಯತ್ನ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಕಾಬೂಲ್ ನಗರದ ವಾಸ್ತುಶಿಲ್ಪ ವಿವಿಧ ಕಾಲಘಟ್ಟಗಳ ಕಥೆಯನ್ನ ಹೇಳ್ತಾ ಇತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಬುದ್ಧನ ವಿಗ್ರಹಗಳ ಧ್ವಂಸದಿಂದ ಹಿಡಿದು ಆಧುನಿಕ ಕಟ್ಟಡಗಳ ನೆಲಸಮದವರೆಗೆ ತಾಲಿಬಾನ್ ತನ್ನದೇ ಆದ ಕಟ್ಟರ್ವಾದಿ ಸಿದ್ಧಾಂತಕ್ಕೆ ಹೊಂದಿಕೆಯಾಗದ ಪ್ರತಿಯೊಂದನ್ನು ನಾಶ ಮಾಡ್ತಾ ಇದೆ. ಏರಿಯಾನ ಚಿತ್ರಮಂದಿರದ ಧ್ವಂಸ ಈ ಸರಣಿಯ ಇತ್ತೀಚಿನ ಸೇರ್ಪಡೆ ಅಷ್ಟೆ. ಈ ಮೂಲಕ ಮುಂದಿನ ಪೀಳಿಗೆಗೆ ಅಫ್ಘಾನಿಸ್ತಾನ ಹಿಂದೆಂದೂ ಆಧುನಿಕವಾಗಿರಲಿಲ್ಲ, ಕೇವಲ ಧಾರ್ಮಿಕ ಚೌಕಟ್ಟಿನಲ್ಲೇ ಇತ್ತು ಅಂತ ಬಿಂಬಿಸುವ ಹುನ್ನಾರ. ಅಫ್ಘಾನಿಸ್ತಾನದ ಸಿನಿಮಾ ರಂಗ ಒಂದು ಕಾಲದಲ್ಲಿ ಅತ್ಯಂತ ಶ್ರೀಮಂತವಾಗಿತ್ತು. ಅಲ್ಲಿನ ನಿರ್ದೇಶಕರು ಮತ್ತು ಕಲಾವಿದರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಂಡಿದ್ರು. ಏರಿಯಾನ ಅಂಥ ಪ್ರತಿಭೆಗಳಿಗೆ ವೇದಿಕೆಯಾಗಿತ್ತು. ಇಂದು ಆ ಕಲಾವಿದರು ದೇಶ ಬಿಟ್ಟು ಓಡ್ ಹೋಗಿದ್ದಾರೆ, ಇಲ್ಲವೇ ಭೂಗತರಾಗಿದ್ದಾರೆ. ಈಗ ಚಿತ್ರಮಂದಿರವು ನೆಲಸಮವಾಗುವ ಮೂಲಕ ಅಫ್ಘಾನ್ ಸಿನಿಮಾ ರಂಗದ ಶವಪೆಟ್ಟಿಗೆಗೆ ಕೊನೆಯ ಮೊಳೆ ಹೊಡೆದಂತಾಗಿದೆ. ಕಲೆಗೆ ಜಾಗವಿಲ್ಲದ ನಾಡಿನಲ್ಲಿ ಮನುಷ್ಯತ್ವ ಉಸಿರಾಡೋದು ಕಷ್ಟ ಅನ್ನೋದಕ್ಕೆ ಇದು ತಾಜಾ ಉದಾಹರಣೆ. ಅಂತಾರಾಷ್ಟ್ರೀಯ ಸಮುದಾಯ ಈ ಬಗ್ಗೆ ಮೌನ ವಹಿಸಿರೋದು ಕೂಡ ಖೇದಕರ. ಮಾನವ ಹಕ್ಕುಗಳ ಉಲ್ಲಂಘನೆ ಬಗ್ಗೆ ಮಾತನಾಡುವಂಥ ಜಾಗತಿಕ ಸಂಸ್ಥೆಗಳು ಸಾಂಸ್ಕೃತಿಕ ಹತ್ಯೆಯ ಬಗ್ಗೆ ಹೆಚ್ಚು ಧ್ವನಿ ಎತ್ತುತ್ತಾ ಇಲ್ಲ. ಯುನೆಸ್ಕೋದಂಥ ಸಂಸ್ಥೆಗಳು ಪರಂಪರೆಯ ರಕ್ಷಣೆಗೆ ಕರೆ ನೀಡಿದ್ರೂ ಬಂದೂಕಿನ ನಳಿಗೆಯ ಮುಂದೆ ಈ ಮಾತುಗಳು ಗೌಣವಾಗ್ತಾ ಇದೆ. ಕಾಬೂಲ್ನ ಆತ್ಮದಂತಿದ್ದಂಥ ಇಂಥ ಸ್ಥಳಗಳು ನಾಶ ಆಗ್ತಾ ಇರುವಾಗ ಜಗತ್ತು ಕೇವಲ ಪ್ರೇಕ್ಷಕನಾಗೆ ಉಳ್ಕೊಂಡ್ಬಿಟ್ಟಿದೆ. ಏರಿಯಾನ ಚಿತ್ರಮಂದಿರದ ಅವಶೇಷಗಳ ಅಡಿಯಲ್ಲಿ ಅಫ್ಘಾನಿಸ್ತಾನದ ಸ್ವಾತಂತ್ರ್ಯದ ಕನಸುಗಳು ಹುದುಗು ಹೋಗಿದೆ. ಬುಲ್ಡೋಸರ್ಗಳು ಕಟ್ಟಡವನ್ನ ಕೆಡವಬಹುದು, ಆದರೆ ಅಲ್ಲಿ ಸಿನಿಮಾ ನೋಡಿದ ಜನರ ಮನಸ್ಸಿನಿಂದ ಆ ನೆನಪುಗಳನ್ನ ಅಷ್ಟು ಸುಲಭವಾಗಿ ಅಳಿಸೋಕ್ ಸಾಧ್ಯನೇ ಇಲ್ಲ.
ಆದರೂ ಭೌತಿಕ ಕುರುಹುಗಳೇ ಇಲ್ಲದೆ ಇದ್ದಾಗ ಇತಿಹಾಸವನ್ನು ತಿರ್ಚೋದು ಸುಲಭವಾಗ್ಬಿಡತ್ತೆ ಅಲ್ವಾ? ತಾಲಿಬಾನ್ ಬಯಸ್ತಾ ಇರೋದು ಅದನ್ನೇ. ಹಳೇದನ್ನ ಸಂಪೂರ್ಣವಾಗಿ ಅಳಿಸಿ ತಮ್ಮದೇ ಆದ ಹೊಸ ಕಠೋರ ಇತಿಹಾಸಗಳನ್ನ ಬರೆಯೋದು ಅವರ ಗುರಿ. ಅಂತಿಮವಾಗಿ ಹೇಳೋದಾದ್ರೆ ಕಾಬೂಲ್ನ ಏರಿಯಾನ ಇನ್ನು ನೆನಪು ಮಾತ್ರ. ಅದರ ಪರದೆಯ ಮೇಲೆ ಇನ್ಮುಂದೆ ಯಾವ ದೃಶ್ಯಗಳೂ ಮೂಡೋದಿಲ್ಲ. ಪ್ರೊಜೆಕ್ಟರ್ನ ಬೆಳಕು ಶಾಶ್ವತವಾಗಿ ಆರಿ ಹೋಗಿದೆ. ಈ ಘಟನೆ ಅಫ್ಘಾನಿಸ್ತಾನ ಕತ್ತಲ ಯುಗಕ್ಕೆ ಮರಳ್ತಾ ಇರೋದರ ಸಂಕೇತನೋ ಅಥವಾ ಇರುವ ಅಲ್ಪ ಸ್ವಲ್ಪ ಬೆಳಕನ್ನೂ ನಂದಿಸುವ ಪ್ರಯತ್ನನೋ ಅನ್ನೋದು ಪ್ರಶ್ನೆ ಆಗ್ಬಿಟ್ಟಿದೆ. ಇತಿಹಾಸದ ಪುಟಗಳಲ್ಲಿ ಏರಿಯಾನ ಒಂದು ಸುಂದರ ಅಧ್ಯಾಯವಾಗಿ ಉಳಿಯಲಿದೆ. ಆದರೆ ವರ್ತಮಾನದಲ್ಲಿ ಅದು ಶೂನ್ಯದ ಸಂಕೇತವಾಗಿ ಕಾಬೂಲ್ನ ಆಕಾಶದ ಕೆಳಗೆ ಮೌನವಾಗಿ ರೋಧಿಸ್ತಾ ಇದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.